Hi friends, good morning, welcome back to my YouTube channel. ಇವತ್ತಿನ ಬ್ಲಾಗಲ್ಲಿ ನಾನು ಏನು ತೋರಿಸೋಣ ಅಂದ್ಕೊಂಡಿದ್ದೀನಿ ಅಂದರೆ, ಫೇಸು ತುಂಬಾ ಡಲ್ ಆಗಿರುತ್ತೆ, ಈ ಹೊರಗಡೆ ಓಡಾಡಿ ಎಲ್ಲ ಕಪ್ಪಗಾಗ್ಬಿಟ್ಟಿರುತ್ತೆ, ಬ್ಲ್ಯಾಕ್ ಹೆಡ್ಸ್ ಮತ್ತು ಪಿಂಪಲ್ಸ್ ಕಲೆಗಳೆಲ್ಲ ಇರುತ್ತೆ. ಸೊ ಅದನ್ನೆಲ್ಲ ಹೇಗೆ ರಿಮೂವ್ ಮಾಡೋದು, ಹೋಮ್ ರೆಮಿಡಿ ಹೇಳ್ಕೊಡೋಣ ಅಂದ್ಕೊಂಡಿದ್ದೀನಿ. ನಾನು ಇದನ್ನು ಯೂಸ್ ಮಾಡ್ತೀನಿ, ಬಟ್ not daily, ಯಾವಾಗಾದ್ರು ಒಂದು ಸತಿ ಮಾಡ್ತೀನಿ. ನನ್ನೊಬ್ಬರು ಫ್ರೆಂಡು ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಹಾಕಿದ್ರು, ಬ್ಯೂಟಿ ಟಿಪ್ಸ್ ಎಲ್ಲ ಮಾಡಿ ಮೇಡಮ್ ಅಂತ. ನಾನು ಇವಾಗ ಜಸ್ಟ್ ಸ್ನಾನ ಮಾಡಿ ಬಂದಿದ್ದೀನಿ. ಫೇಸ್ಗೆ ಯಾವುದೇ ಕ್ರೀಮ್ ಅಪ್ಲೈ ಮಾಡಿಲ್ಲ, ಪೌಡ್ರು ಏನೂ ಅಪ್ಲೈ ಮಾಡಿಲ್ಲ, ಜಸ್ಟ್ ಇವಾಗ ಸ್ನಾನ ಆಯಿತು. ಕ್ರೀಮ್ ಪ್ಯಾಕ್ನ ಹೇಗೆ ಅಪ್ಲೈ ಮಾಡೋದು ಮತ್ತು ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ ಈ ಬ್ಲಾಗಲ್ಲಿ. ಜಸ್ಟ್ ಬ್ರೂ ಕಾಫಿ ಮತ್ತು ಕರ್ಡು ಮತ್ತು ಶುಗರ್ ಇದ್ದರೆ ಸಾಕು, ಅಷ್ಟೇ. ಈ ಥರದ್ದು ತುಂಬಾ ಪ್ಯಾಕ್ ಇದೆ, ಬಟ್ ಯಾವುದಾದ್ರೂ ಒಂದನ್ನು ಟ್ರೈ ಮಾಡಿ. ವೀಕ್ಲಿ ಟೂ ಟೈಮ್ಸ್ ಅಪ್ಲೈ ಮಾಡಿದರೆ ಸಾಕು, ತುಂಬಾ ಚೆನ್ನಾಗಿ ಬರುತ್ತೆ ಫೇಸ್ ಗ್ಲೋ. ಯಾವ ಥರ ಮಾಡೋದು ಅಂತ ಹೇಳ್ಕೊಡ್ತೀನಿ ಬನ್ನಿ. ಈ ಫೇಸ್ ಪ್ಯಾಕ್ನ ಹೇಗೆ ಮಾಡೋದು ನೋಡೋಣ ಬನ್ನಿ. ಜಸ್ಟ್ ಒಂದು ಬೌಲ್ ತೊಗೊಂಡಿದ್ದೀನಿ, ಅದಕ್ಕೆ ಒಂದು ಬ್ರೂ ಕಾಫಿ, ಟೂ ರುಪೀಸ್ದು ಬ್ರೂ ಕಾಫಿ. ಬ್ರೂ ಕಾಫಿ ಅಂತಲೇ ಇಲ್ಲ, ಯಾವುದಾದ್ರೂ ಕಾಫಿ ಪೌಡ್ರ್ ತೊಗೊಳ್ಳಿ. ನೆಸ್ಟಲ್ಲಿ ಇಲ್ಲ ಅದು ಸಪ್ರೇಟು ಕಾಫಿ ಪೌಡರ್ ಸಿಗುತ್ತಲ್ಲ, ಅದನ್ನಾದ್ರು ಯೂಸ್ ಮಾಡ್ಕೋಬೋದು. ನಾನೊಂದು ಫುಲ್ ಪ್ಯಾ ಹಾಕಿದ್ದೀನಿ ಟೂ ರುಪೀಸ್ದು. ಅದಕ್ಕೆ ಒಂದು ಕಾಲು ಟೀ ಸ್ಪೂನಷ್ಟು ಸಕ್ಕರೆ, ಶುಗರು. ಆ್ಯಂಡ್ ಅದನ್ನು ಮಿಕ್ಸ್ ಮಾಡೋಕ್ಕೆ ಏನು ಕನ್ಸಿಸ್ಟೆನ್ಸಿ ಬೇಕೋ ಅಷ್ಟು ಕರ್ಡು, ನಾನು ಹಸ್ತನ್ ಕರ್ಡ್ ಹಾಕ್ತಾಯಿದ್ದೀನಿ. ಮನೇಲಿ ಯಾವುದು ಯೂಸ್ ಮಾಡ್ತಾ ಇರ್ತೀರ ಅದನ್ನೇ ಹಾಕ್ಬೋದು. ಕರ್ಡ್ ಇಲ್ಲ ಅಂದರೆ ರಾ ಮಿಲ್ಕ್ ಹಾಕ್ಬೋದು, ಅಂದರೆ ಹಾಟ್ ಮಿಲ್ಕಲ್ಲ, ಜಸ್ಟ್ ಹಸಿ ಮಿಲ್ಕನ್ನು ಹಾಕ್ಬೋದು. ಇದನ್ನು ಈ ಥರ ನೀಟಾಗಿ ಕನ್ಸಿಸ್ಟೆನ್ಸಿ ಬರೋ ಥರನೇ ಕಲಿಸ್ಕೋಬೇಕು. ಅದೊಂದು ಟೂ ತ್ರೀ ಮಿನಿಟ್ಸ್ ಬಿಡಬೇಕು, ಎಲ್ಲ ಸಕ್ಕರೆ ಎಲ್ಲ ಕರ್ಗೋಗ್ಬೇಕು. ಅದಾದಮೇಲೆ ಫೇಸ್ಗೆ ಅಪ್ಲೈ ಮಾಡಬೇಕು. ಫೇಸಲ್ಲಿ ಯಾವುದೇ ಮೇಕಪ್ ಇರಬಾರ್ದು, ಜಸ್ಟ್ ವಾಶ್ ಮಾಡಿ ಬಂದಿರಬೇಕು. ನಾನು ಈಗ ಅಪ್ಲೈ ಮಾಡ್ತಾಯಿದ್ದೀನಿ. ಫುಲ್ ಫೇಸು ಮತ್ತು ನೆಕ್ಕಿಗೆಲ್ಲ ಅಪ್ಲೈ ಮಾಡ್ಬೋದು, ಕಣ್ಣಿಗೆಲ್ಲ ಅಪ್ಲೈ ಮಾಡಬೇಡಿ. ಒಂದು ಕಾಫಿ ಪೌಡ್ರ್ ಹಾಕಿ ಮಾಡೋದ್ರಿಂದ ತುಂಬಾ ಆಗುತ್ತೆ. ಫೇಸಿಗೆ ಡಬಲ್ ಸರಿ ಡಬಲ್ ಸರಿ ಅಪ್ಲೈ ಮಾಡ್ಬೋದು ಫೇಸು ಮತ್ತು ನೆಕ್ಕಿಗೆ. ಕೆಲವೊಬ್ಬರು ಹ್ಯಾಂಡ್ ಕೂಡ ಕಪ್ಪಾಗಿರುತ್ತೆ, ಕೈಗೂ ಕೂಡ ಅಪ್ಲೈ ಮಾಡ್ಬೋದು. ಇದನ್ನು ಯಾವುದೇ ರೀತಿ ಏಜ್ ಲಿಮಿಟ್ ಇಲ್ಲ, ದೊಡ್ಡವರು ಚಿಕ್ಕವರು ಹೆಣ್ಮಕ್ಳು ಗಂಡು ಮಕ್ಕಳು ಎಲ್ಲರೂ ಯೂಸ್ ಮಾಡ್ಬೋದು. ವೀಕ್ಲಿ ಟೂ ಟೈಮ್ಸ್ ಈ ಥರ ಯೂಸ್ ಮಾಡೋದ್ರಿಂದ ಫೇಸಲ್ಲಿರೋ ಡಲ್ನೆಸ್ ಎಲ್ಲ ಕಡಿಮೆ ಆಗುತ್ತೆ. ಪಿಂಪಲ್ಸ್ ಮೊಡವೆಗಳಿರ್ತಾವಲ್ಲ ಅದೆಲ್ಲನೂ ಕಮ್ಮಿ ಆಗುತ್ತೆ. ಕಲೆಗಳಿರ್ತವೆ ಚಿಕ್ಕ ಚಿಕ್ಕದು ಮುಖದಲ್ಲಿ, ಅದೆಲ್ಲನೂ ಹೋಗ್ತಾ ಹೋಗ್ತಾ ರಿಮೂವ್ ಆಗ್ತಾ ಹೋಗುತ್ತೆ. ಇದನ್ನು ಯೂಸ್ ಮಾಡೋದ್ರಿಂದ ಯಾವುದೇ ರೀತಿ ಪಾರ್ಲರ್ಗೆ ಹೋಗೋದೇ ಬೇಡ. ವೀಕ್ಲಿ ಟೂ ಟೈಮ್ಸ್ ಅಪ್ಲೈ ಮಾಡಿ ರಿಸಲ್ಟ್ ಹೇಗಿದೆ ಅಂತ ನೋಡಿ. ನಾನು ಆಲ್ಮೋಸ್ಟ್ ಮದುವೆ ಆಗಿ ಮಗು ಆದಾಗಿಂದ ಪಾರ್ಲರ್ಗೆ ಹೋಗೋದೇ ಇಲ್ಲ, ಟೈಮ್ ಸಿಗಲ್ಲ. ಸೊ ಈ ಥರನೇ ಯಾವಾಗಾರು ಒಂದು ಸತಿ ಮಾಡ್ತಾಯಿರ್ತೀನಿ, ಬಟ್ ರೆಗ್ಯುಲರ್ ಮಾಡಲ್ಲ, ಅದಕ್ಕೂ ಟೈಮ್ ಸಿಗಲ್ಲ ನನಗೆ. ಕಂಪ್ಲೀಟಾಗಿ ಅಪ್ಲೈ ಮಾಡಿ ಆದಮೇಲೆ ಹದಿನೈದು ನಿಮಿಷ ಬಿಡಬೇಕು, ಫುಲ್ ಅದು ಒಣಗಕ್ಕೆ ಬಿಡಬೇಕು.
Ten to fifteen minutes ಆಗಿದೆ ಈಗ. ಸೊ ಆಲ್ಮೋಸ್ಟ್ ಒಣಗೋಗಿದೆ. ಇದನ್ನು ನಾವು ಬಿಸಿ ವಾಟರಿಂದ ತೊಳಿಬಾರ್ದು. ಕೋಲ್ಡ್ ವಾಟರು ಬೇಡ, ಹಾಟ್ ವಾಟರ್ ಬೇಡ, ನಾರ್ಮಲ್ ರಾ ನಾರ್ಮಲ್ ವಾಟರಿಂದನೇ ಫೇಸ್ ವಾಶ್ ಮಾಡಿ. ಮತ್ತು ಫೇಸ್ ವಾಶು ಸೋಪು ಯಾವುದೇ ರೀತಿ ಯೂಸ್ ಮಾಡಬಾರ್ದು, ಜಸ್ಟ್ ವಾಟರಿಂದನೇ ಕ್ಲೀನ್ ಮಾಡ್ಕೋಬೇಕು. ತುಂಬಾ ಚೆನ್ನಾಗಿ ಬರುತ್ತೆ ಫೇಸು, ತುಂಬ ಸ್ಮೂತಾಗಿ ಬಂದಿದೆ ನನ್ನ ಫೇಸ್ ಅಂತೂ. ಬಟ್ ಅಪ್ಲೈ ಮಾಡಬೇಕು, ನಾನು ಟೈಮ್ ಮಾಡಿಕೊಂಡು ವೀಕ್ಲಿ ಟೂ ಟೈಮ್ಸ್ ಅಪ್ಲೈ ಮಾಡ್ತೀನಿ ಇನ್ನು ಮುಂದೆ. ಫೇಸ್ ವಾಶ್ ಮಾಡಿದ್ದೀನಿ, ಮುಖ ನೋಡಿ ಹೇಗೆ ಬಂದಿದೆ. ವಿದೌಟ್ ಮೇಕಪ್ಪು ಚೆನ್ನಾಗಿದೆ. ಅದರಿಂದ ಒಂದು ಟವೆಲಿಂದ ಜಸ್ಟ್ ಸ್ಮೂತಾಗಿ ಒರೆಸ್ಕೋಬೇಕು. ಈಗ ಇದಾದಮೇಲೆ ನಾನು ಜಸ್ಟ್ ಸಿಂಪಲ್ಲಾಗಿ ಫೇರ್ ಆ್ಯಂಡ್ ಲವ್ಲಿ ಒಂದೇ ಯೂಸ್ ಮಾಡೋದು, ಯಾವುದೇ ರೀತಿ ಹೆವಿ ಮೇಕಪ್ ಯೂಸ್ ಮಾಡಲ್ಲ. ಸ್ವಲ್ಪ ಎಲ್ಲಾದರೂ ಔಟ್ಸೈಡು ಫಂಕ್ಷನ್ ಹೋದರೆ ಲ್ಯಾಕ್ಮಿ ಕ್ರೀಮ್ ಯೂಸ್ ಮಾಡ್ತೀನಿ, but daily fair and lovely ಅಷ್ಟೇ ಯೂಸ್ ಮಾಡೋದು. ಆ್ಯಂಡ್ ಜಸ್ಟ್ ಲೈಟಾಗಿ ಐಬ್ರೋ ಪೆನ್ಸಿಲ್ ಯೂಸ್ ಮಾಡ್ತೀನಿ. ನಂದು ಐಬ್ರೋಸ್ ಇದೆ, ತುಂಬಾ ಇದೆ, ಬಟ್ ಕಲರ್ ಇಲ್ಲ, ತುಂಬ ಬ್ಲ್ಯಾಕ್ ಇಲ್ಲ. ಸೊ ಅದಕ್ಕಾಗಿ ನಾನು ಐಬ್ರೋ ಪೆನ್ಸಿಲ್ ಯೂಸ್ ಮಾಡ್ತೀನಿ. ಆ್ಯಂಡ್ ಸಿಂಪಲ್ಲಾಗಿ ಒಂದು ಲಿಪ್ಸ್ಟಿಕ್ ಯೂಸ್ ಮಾಡ್ತೀನಿ. ಮನೇಲಿದ್ದರೆ ಜಾಸ್ತಿ ಯೂಸ್ ಮಾಡಲ್ಲ, ಔಟ್ಸೈಡ್ ಹೋದರೆ ಮಾತ್ರ, ಎಲ್ಲಾದ್ರು ಸಾರಿ ಹಾಕ್ಕೊಂಡ್ರೆ ಮಾತ್ರ ನಾನು ಲಿಪ್ಸ್ಟಿಕ್ ಅದೆಲ್ಲ ಹಾಕ್ಕೊಳ್ಳೋದು. ಸಿಂಪಲ್ಲಾಗಿ ಒಂದು ಬಿಂದಿ ಇಟ್ಕೋತಾ ಇದ್ದೀನಿ. ಇದೇ ನನ್ನ ಸಿಂಪಲ್ ಮೇಕಪ್ ಲುಕ್. ಇಷ್ಟೇ, ನಾನು ಮನೇಲಿದ್ದರೂ ಇಷ್ಟೇ. ಔಟ್ಸೈಡ್ ಹೋದರೆ ಒಂಚೂರು ಲಿಪ್ಸ್ಟಿಕ್ ಜಾಸ್ತಿ ಹಾಕಿರ್ತೀನಿ ಅಷ್ಟೇ. ಹೇಗಿತ್ತು ಇವತ್ತಿನ ಹೋಮ್ ರೆಮಿಡಿ? ಯಾರಿಗೆಲ್ಲ ಈ ಥರ ಫೇಸ್ನ ಕ್ಲಿಯರಾಗಿ ಇಟ್ಕೋಬೇಕು, ಜಸ್ಟ್ ಬ್ಯೂಟಿ ಪಾರ್ಲರ್ಗೆ ಹೋಗದೆ ಮನೇಲೇ ಏನು ಮಾಡಬೇಕು ಅಂತ ಹೇಳಿದ್ದೀನಿ. ಟ್ರೈ ಮಾಡಿ, ಹೇಗಿತ್ತು ಅಂತ ಮೆಸೇಜ್ ಮಾಡಿ. ಇವತ್ತು ಗುರುವಾರ, ನಾನು ಇನ್ನೂ ಟಿಫನ್ ಮಾಡಲ್ಲ, ಇವತ್ತು ಉಪವಾಸ. ಇವಾಗ ಪೂಜೆ ಮಾಡಬೇಕು, ಸ್ನಾನ ಮಾಡಿ ಎಲ್ಲ ರೆಡಿ ಆಯಿತು, ಪೂಜೆ ಮಾಡಬೇಕು. ಆರ್ ಸಿ ಬಿ ಗೆದ್ದಿದ್ದು ತುಂಬಾ ಖುಷಿಯಾಗಿದೆ. ಬಟ್ ಈ ಟಿ ವಿ ನೋಡ್ತಾ ಇದ್ದರೆ ತುಂಬಾ ಭಯ ಆಗುತ್ತೆ, ಬೇಜಾರಾಗುತ್ತೆ. ಹನ್ನೊಂದು ಜನ ಸತ್ತಿದ್ದಾರೆ. ಆರ್ ಸಿ ಬಿಗೆ ಫ್ಯಾನ್ಸ್ ಇರಬೇಕು, ಬಟ್ ಈ ಥರ ಇರಬಾರ್ದು, ಅತಿ ಹುಚ್ಚುತನ ಬೇಡ. ಇಲ್ಲೇ ಟಿ ವಿಲೇ ನೋಡಿ, ನಾವು ನಾವು ಫ್ಯಾನ್ಸೇ, ನಾವು ನೈಟೆಲ್ಲ ಟಿ ವಿ ನೋಡಿದ್ವಿ. ಬಟ್ ಯಾವುದೇ ರೀತಿ ಅಲ್ಲಿ ಹೊರಗಡೆ ಹೋಗಬೇಡಿ, ಮಕ್ಳು ಕರ್ಕೊಂಡು, ಚಿಕ್ಕವರು ಏನೋ ವಯಸ್ಸಿನ ಹುಡುಗರು ಅಷ್ಟು ಹೋಗಲಿ, ಹೆಣ್ಮಕ್ಳಿಗೆಲ್ಲ ಯಾಕೆ ಬೇಕು? ಟಿ ವಿಲೇ ಚೆನ್ನಾಗಿ ಕಾಣುತ್ತೆ. ಈಗ ಹೋಗಿ ಯಾರು ಜವಾಬ್ದಾರು? ಗೌರ್ಮೆಂಟಿಗೆ ಹೊಣೆ ಮಾಡಿದರೆ ಗೌರ್ಮೆಂಟ್ ಏನು ಮಾಡೋಕ್ಕಾಗಲ್ಲ. ನಮ್ಮ ಜ ದೇಹಕ್ಕೆ, ನಮ್ಮ ಜೀವಕ್ಕೆ ನಾವೇ ಜವಾಬ್ದಾರರು. ದಯವಿಟ್ಟು ಕ್ಲೌಡ್ ಇದ್ದ ಕಡೆ ಎಲ್ಲೂ ಹೋಗಬೇಡಿ ಪ್ಲೀಸ್. ಅಪ್ಪ ನೋಡಿ, ಟಿ ವಿಲಂತೂ ನಿನ್ನೆಯಿಂದ ಅದನ್ನೇ ತೋರಿಸ್ತಿದ್ದಾರೆ, ನೋಡಿದರೆ ತುಂಬಾ ಬೇಜಾರಾಗುತ್ತೆ. ದಯವಿಟ್ಟು ನೆಕ್ಸ್ಟ್ ಟೈಮ್ ಏನೇ ಇದ್ರೂ ಟಿ ವಿಲೇ ನೋಡಿ, ಈ ಥರ ಕ್ಲೌಡ್ ಇರೋ ಕಡೆ ಹೋಗಲೇಬೇಡಿ.
ಆಲ್ರೆಡಿ ಈ ಥರ ಅನುಭವ ಆಗಿತ್ತು. ಕುಂಭಮೇಳದಲ್ಲಿ ಹೋಗಿ ಕಾಲು ತುಳಿತಿದ್ದ ತುಂಬ ಜನ ಸತ್ತೋಗಿದ್ರು. ಆದರೂ ಈ ಥರ ಹೋಗಿದ್ದು ತಪ್ಪಾಯಿತು. ಜನರದ್ದು ತಪ್ಪು, ಗೌರ್ಮೆಂಟ್ದು ತಪ್ಪು, ಎಲ್ಲರದ್ದು ತಪ್ಪಿದೆ. ಇದ್ರ ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. Thanks for watching. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಬಿಟ್ಟು ವಾಚ್ ಮಾಡಿ. ನೆಕ್ಸ್ಟು ಹೋಮ್ ಟೂರ್ ಹೋಮ್ ಟೂರ್ ಮಾಡಿ ಅಂತ ಒಬ್ಬರು ಮೆಸೇಜ್ ಹಾಕಿದ್ರಿ. ನೆಕ್ಸ್ಟು ಟೂ ತ್ರೀ ಡೇಸಲ್ಲಿ ನಾನು ಹೋಮ್ ಟೂರ್ ಮಾಡ್ತೀನಿ. ಇದು ನಮ್ಮ ಮನೆ, ತುಂಬಾ ಚೆನ್ನಾಗಿದೆ, ದೊಡ್ಡ ಮನೆ. ಹೋಮ್ ಟೂರಲ್ಲಿ ಎಲ್ಲನೂ ಎಕ್ಸ್ಪ್ಲೈನ್ ಮಾಡ್ತೀನಿ. Thank you.